ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೂನ್ ಎಂಟರ ಬೆಳಗಿನ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಜೂನ್ ಎಂಟನೇ ತಾರೀಕೆ ಮರ್ಡರ್ ಆಗಿದ್ದು ರೇಣುಕಾಸ್ವಾಮಿದು. ಬೆಳಗ್ಗೆ ಎಂಟು ಗಂಟೆಗೆ ಹೊರಟಿದ್ದಂತ ದೃಶ್ಯ ಇದೆಯಲ್ಲ, ಅದು ಲಭ್ಯವಾಗಿದೆ ನ್ಯೂಸ್ ಏಟೀನ್ಗೆ. ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆಂಟರ ತನಕ ಚಿತ್ರದುರ್ಗದಲ್ಲೇ ಇದ್ದಂತ ನೇರು ರೇಣುಕಾಸ್ವಾಮಿ ಕ್ರೀಮ್ ಕಲರ್ ಶರ್ಟ್ನಲ್ಲಿ ಡ್ಯೂಟಿಗೆ ಹೋಗಿದ್ದ ರೇಣುಕಾಸ್ವಾಮಿ, ಡಿಯೋ ಆತನ ಗಾಡಿ, ಡಿಯೋದಲ್ಲಿ ಡ್ಯೂಟಿಗೆ ಹೋಗಿದ್ದ ರೇಣುಕಾಸ್ವಾಮಿ. ರೇಣುಕಾಸ್ವಾಮಿ ಹೋಗ್ತಾ ಇದ್ದಂತ ಸಿ ಸಿ ಟಿವಿ ದೃಶ್ಯ ಲಭ್ಯವಾಗಿದೆ. ನಾವು ನಿನ್ನೆ ಇನ್ನೂ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ಪ್ರಸಾರ ಮಾಡಿದ್ವಿ ರೇಣುಕಾಸ್ವಾಮಿದು. ಆತ ಹೋಗಿ ಲಾಗೌಟ್ ಆಗಿ ವಾಪಸ್ ಬರ್ತಾ ಇದ್ದಂತ ಒಂದು ದೃಶ್ಯ ಕೂಡ ಸಿಕ್ಕಿತ್ತು ಮೆಡಿಕಲ್ ಸ್ಟೋರಿಗೆ ಹೋಗಿ. ಈಗ ಇನ್ನೂ ಒಂದು ಸಿ ಸಿ ಟಿವಿ ದೃಶ್ಯ ಸಿಕ್ಕಿರುವಂಥದ್ದು, ಆತ ಎಂಟು ಗಂಟೆಗೆ ಹೊರಟಿದ್ದಂಥ ದೃಶ್ಯ, ಡಿಯೋದಲ್ಲಿ ಆತ ರೀಚ್ ಆಗಿದ್ದಂಥ ದೃಶ್ಯ ನಿಮಗೆ ತೋರಿಸ್ತಾ ಇದೀವಿ ನೋಡಿ ದೃಶ್ಯಾವಳಿಗಳಲ್ಲಿ. ಕ್ರೀಮ್ ಕಲರ್ ಅಲ್ಲಿ ಡಿಯೋ ಗಾಡಿನಲ್ಲಿ ಹೋಗ್ತಾ ಇದ್ದಾನಲ್ಲ, ಈತನೇ ರೇಣುಕಾಸ್ವಾಮಿ. ಇದೇ ಬಟ್ಟೆಯಲ್ಲೇ ಈತನನ್ನ ಕಿಡ್ನಾಪ್ ಮಾಡಿದ್ದು. ಎಂಟನೇ ತಾರೀಕು ಒಂಬತ್ತು ಗಂಟೆ ನಲವತ್ತೆಂಟರ ನಿಮಿಷ, ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷ ಆ ಸಂದರ್ಭದಲ್ಲಿ ಸೆರೆಯಾಗಿರುವಂಥ ದೃಶ್ಯಾವಳಿ ಇದು. ಆತ ಎಲ್ಲೋದ, ಏನು ಮಾಡ್ದ, ಎಷ್ಟೊತ್ತಿಗೆ ಹೋದ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಲಾಗ್ತಾ ಇದೆಯಲ್ಲ. ಈ ಸಂದರ್ಭದಲ್ಲಿ ಸಿಕ್ಕಿರುವಂಥ ವಿಜುವಲ್ಸ್ ಇದು. ಆತ ಅಂದ್ರೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಮುಂಚಿನ ದೃಶ್ಯ. ಆಲ್ರೆಡಿ ಆತ ಟ್ರಾಪ್ ಆಗೋಗ್ಬಿಟ್ಟಿದ್ದ. ಬಾ ಇಲ್ಲಿಗೆ, ನಿನ್ನನ್ನ ಮಾತಾಡ್ಸ್ಬೇಕು ಅದು ಇದು ಅಂತೆಲ್ಲ ಬಾರ್ ಹತ್ರ ಎಲ್ಲ ಕರ್ಸ್ಕೊಳ್ಳಲಾಗಿತ್ತು. ಅದಾದ್ಮೇಲೆ ಕಿಡ್ನಾಪ್ ಮಾಡ್ಲಾಗಿತ್ತು. ಅದಕ್ಕೂ ಮುಂಚಿನ ವಿಡಿಯೋ ಇದು. ಅಪೋಲೋ ಫಾರ್ಮಸಿ ಕಡೆ I U D P ರಸ್ತೆಯಲ್ಲಿ ತೆರಳ್ತಾ ಇದ್ದ ಅಡ್ಡ ಹಾಕಿ ಕಿಡ್ನಾಪ್ ಮಾಡಿರುವಂತ ಹಂತಕರು ಹೈವೇ ಪಕ್ಕದಲ್ಲೇ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದಾರೆ ದರ್ಶನ್ ಗ್ಯಾಂಗ್ನವರು. ಆ ಗ್ಯಾಂಗ್ ಕಿಡ್ನಾಪ್ ಮಾಡಿದ್ರಲ್ಲ, ಅವರನ್ನೇ ಇವತ್ತು ಸ್ಥಳದ ಮಹಜರಿಗೆ ಕರ್ಕೊಂಡು ಹೋಗ್ಲಾಗ್ತಾ ಇರುವಂತದ್ದು ನಾಲ್ಕು ಜನರನ್ನ. ಅದರಲ್ಲಿ ಫಸ್ಟ್ ಇರುವಂತವನು ಅಂದ್ರೆ ಚಿತ್ರದುರ್ಗದಲ್ಲಿ ಇರುವಂತ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ, ಮತ್ತೆ ವಿನಯ್, ಕಾರ್ತಿಕ್, ಈ ರೀತಿಯಾಗಿ ಒಂದ್ ನಾಲ್ಕು ಜನ ಇದ್ದಾರೆ. ಪವನ್ ಅಂತ ಒಂದ್ ನಾಲ್ಕು ಜನ ಇದ್ದಾರೆ. ಅವರನ್ನ ಸ್ಥಳ ಮಹಜರಿಗೆ ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ ಇವತ್ತು. ಚಿತ್ರದುರ್ಗದ ರೇಣುಕಾಸ್ವಾಮಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೂನ್ ಎಂಟರ ಬೆಳಗಿನ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಜೂನ್ ಎಂಟನೇ ತಾರೀಕೆ ಮರ್ಡರ್ ಆಗಿದ್ದು ರೇಣುಕಾಸ್ವಾಮಿದು. ಬೆಳಗ್ಗೆ ಎಂಟು ಗಂಟೆಗೆ ಹೊರಟಿದ್ದಂತ ದೃಶ್ಯ ಇದೆಯಲ್ಲ, ಅದು ಲಭ್ಯವಾಗಿದೆ ನ್ಯೂಸ್ ಏಟೀನ್ಗೆ. ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆಂಟರ ತನಕ ಚಿತ್ರದುರ್ಗದಲ್ಲೇ ಇದ್ದಂತ ನೇರು ರೇಣುಕಾಸ್ವಾಮಿ ಕ್ರೀಮ್ ಕಲರ್ ಶರ್ಟ್ನಲ್ಲಿ ಡ್ಯೂಟಿಗೆ ಹೋಗಿದ್ದ ರೇಣುಕಾಸ್ವಾಮಿ, ಡಿಯೋ ಆತನ ಗಾಡಿ, ಡಿಯೋದಲ್ಲಿ ಡ್ಯೂಟಿಗೆ ಹೋಗಿದ್ದ ರೇಣುಕಾಸ್ವಾಮಿ. ರೇಣುಕಾಸ್ವಾಮಿ ಹೋಗ್ತಾ ಇದ್ದಂತ ಸಿ ಸಿ ಟಿವಿ ದೃಶ್ಯ ಲಭ್ಯವಾಗಿದೆ. ನಾವು ನಿನ್ನೆ ಇನ್ನೂ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ಪ್ರಸಾರ ಮಾಡಿದ್ವಿ ರೇಣುಕಾಸ್ವಾಮಿದು. ಆತ ಹೋಗಿ ಲಾಗೌಟ್ ಆಗಿ ವಾಪಸ್ ಬರ್ತಾ ಇದ್ದಂತ ಒಂದು ದೃಶ್ಯ ಕೂಡ ಸಿಕ್ಕಿತ್ತು ಮೆಡಿಕಲ್ ಸ್ಟೋರಿಗೆ ಹೋಗಿ. ಈಗ ಇನ್ನೂ ಒಂದು ಸಿ ಸಿ ಟಿವಿ ದೃಶ್ಯ ಸಿಕ್ಕಿರುವಂಥದ್ದು, ಆತ ಎಂಟು ಗಂಟೆಗೆ ಹೊರಟಿದ್ದಂಥ ದೃಶ್ಯ, ಡಿಯೋದಲ್ಲಿ ಆತ ರೀಚ್ ಆಗಿದ್ದಂಥ ದೃಶ್ಯ ನಿಮಗೆ ತೋರಿಸ್ತಾ ಇದೀವಿ ನೋಡಿ ದೃಶ್ಯಾವಳಿಗಳಲ್ಲಿ. ಕ್ರೀಮ್ ಕಲರಲ್ಲಿ ಡಿಯೋ ಗಾಡಿನಲ್ಲಿ ಹೋಗ್ತಾ ಇದ್ದಾನಲ್ಲ, ಈತನೇ ರೇಣುಕಾಸ್ವಾಮಿ. ಇದೇ ಬಟ್ಟೆಯಲ್ಲಿ ಈತನನ್ನ ಕಿಡ್ನಾಪ್ ಮಾಡಿದ್ದು. ಎಂಟನೇ ತಾರೀಕು ಒಂಬತ್ತು ಗಂಟೆ ನಲವತ್ತೆಂಟರ ನಿಮಿಷ, ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷ ಆ ಸಂದರ್ಭದಲ್ಲಿ ಸೆರೆಯಾಗಿರುವಂಥ ದೃಶ್ಯಾವಳಿ ಇದು. ಆತ ಎಲ್ಲೋದ, ಏನು ಮಾಡ್ದ, ಎಷ್ಟೊತ್ತಿಗೆ ಹೋದ ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಲಾಗ್ತಾ ಇದೆಯಲ್ಲ. ಈ ಸಂದರ್ಭದಲ್ಲಿ ಸಿಕ್ಕಿರುವಂಥ ವಿಜುವಲ್ಸ್ ಇದು. ಆತ ಅಂದ್ರೆ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಮುಂಚಿನ ದೃಶ್ಯ. ಆಲ್ರೆಡಿ ಆತ ಟ್ರಾಪ್ ಆಗೋಗ್ಬಿಟ್ಟಿದ್ದ. ಬಾ ಇಲ್ಲಿಗೆ, ನಿನ್ನನ್ನ ಮಾತಾಡ್ಸ್ಬೇಕು ಅದು ಇದು ಅಂತೆಲ್ಲ ಬಾರ್ ಹತ್ರ ಎಲ್ಲ ಕರ್ಸ್ಕೊಳ್ಳಲಾಗಿತ್ತು. ಅದಾದ್ಮೇಲೆ ಕಿಡ್ನಾಪ್ ಮಾಡ್ಲಾಗಿತ್ತು. ಅದಕ್ಕೂ ಮುಂಚಿನ ವಿಡಿಯೋ ಇದು. ಅಪೋಲೋ ಫಾರ್ಮಸಿ ಕಡೆ I U D P ರಸ್ತೆಯಲ್ಲಿ ತೆರಳ್ತಾ ಇದ್ದ ಅಡ್ಡ ಹಾಕಿ ಕಿಡ್ನಾಪ್ ಮಾಡಿರುವಂತ ಹಂತಕರು ಹೈವೇ ಪಕ್ಕದಲ್ಲೇ ಕಿಡ್ನಾಪ್ ಮಾಡಿಕೊಂಡು ಬಂದಿದ್ದಾರೆ ದರ್ಶನ್ ಗ್ಯಾಂಗ್ನವರು. ಆ ಗ್ಯಾಂಗ್ ಕಿಡ್ನಾಪ್ ಮಾಡಿದ್ರಲ್ಲ ಅವರನ್ನೇ ಇವತ್ತು ಸ್ಥಳದ ಮಹಜರಿಗೆ ಕರ್ಕೊಂಡು ಹೋಗ್ಲಾಗ್ತಾ ಇರುವಂತದ್ದು ನಾಲ್ಕು ಜನರನ್ನ. ಅದರಲ್ಲಿ ಫಸ್ಟು ಇರುವಂತವನು ಅಂದ್ರೆ ಚಿತ್ರದುರ್ಗದಲ್ಲಿ ಇರುವಂತ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ, ಮತ್ತೆ ವಿನಯ್, ಕಾರ್ತಿಕ್, ಈ ರೀತಿಯಾಗಿ ಒಂದ್ ನಾಲ್ಕು ಜನ ಇದ್ದಾರೆ. ಪವನ್ ಅಂತ ಒಂದ್ ನಾಲ್ಕು ಜನ ಇದ್ದಾರೆ. ಅವರನ್ನ ಸ್ಥಳ ಮಹಜರಿಗೆ ಚಿತ್ರದುರ್ಗಕ್ಕೆ ಕರ್ಕೊಂಡು ಹೋಗ್ಲಾಗ್ತಾ ಇದೆ ಇವತ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.